ಓಟ್ ಹಾಕ್ಬೇಕಾರೆ ಯಾವ ರೀತಿ ನಿಮ್ಮನ್ನೆಲ್ಲನ ಕುಣಿಸ್ತಾರೆ, ನಲಿಸ್ತಾರೆ ಈ ರೀತಿ. ಅದೇ ಓಟ್ ಹಾಕಿದ್ಮೇಲೆ ನೀವೇ ನಡ್ಕೊಂಬರ್ರಪ್ಪ ನಿಮ್ಮ ದಾರಿನ ಅಂತಾರೆ. ಇದು ಮಾಲಾಗಾದರೂ ಅಷ್ಟೇ, ಈಗ ನಡೀತಿರೋ ರಾಜಕಾರಣನೂ ಅಷ್ಟೇ. ನೋಡಿ, ಇದೊಂದು ಸಿಂಪಲ್ಲು ಮಾಲಲ್ಲಿ ಈ ಖರೀದಿ ಮಾಡಕ್ಕೆ ಬರ್ತಾ ಇದ್ದಾರೆ. ಅಂದರೆ ಉದಾಹರಣೆ, ಇದನ್ನ ನೀವು ಓಟ್ ಹಾಕಕ್ಕೆ ಬರ್ತಾ ಇದ್ದೀರಾ ಅಂತ ತಿಳ್ಕೊಳ್ಳಿ. ಓಟ್ ಹಾಕೋ ಹಿಂದಿನ ದಿನ ನಿಮ್ಮನ್ನ ಹೆಂಗೆ ನೋಡ್ಕೊಂತಾರೆ, ನಿಮಗೆ ಚೂರು ಪಾದ ಸೋಕ್ಬಾರ್ದು ಆ ರೀತಿ ನೋಡ್ಕೊಂತಾರೆ, ಅಥವಾ ಅಮಲಲ್ಲೋ ತೇಲಿಸ್ತಿದ್ದಾರೆ. ಓಟ್ ಹಾಕಾದ್ಮೇಲೆ ನಿಮ್ಮ ದಾರಿ ನೀವು ನೋಡ್ಕೊಳ್ರಪ್ಪ ಅಂತೇಳಿ ಹಿಂಗೆ ನಡ್ಕೊಂಡು ನೀವು ಹೋಗ್ರಪ್ಪ ಅಂತ. ಅಂದರೆ ಇವತ್ತಿನ ರಾಜಕಾರಣ ನಡೀತಿರೋದು ಇದೇ ಥರ. ನಿಮ್ಮನ್ನ ಯಾವಾಗ ಬಳಸ್ಕೊಬೇಕು ಅವಾಗ ಬಳಸ್ಕೊಂಡು, ಯಾವಾಗ ಬಿಸಾಕ್ಬೇಕು ಅವಾಗ ಬಿಸಾಕಿ ಬಿಡ್ತಾ ಇದ್ದಾರೆ. ಅದಕ್ಕೆ ಈ ರಾಜಕಾರಣ ಬೇಡ ಕಣ್ರಪ್ಪ. ಪ್ರಜಾಕಾರಣ ಮಾಲಲ್ಲೂ ಹಿಂಗಾಗ್ತಾ ಇದೆ ಅಂದರೆ ಸರ್ಕಾರಿ ಸ್ವಾಮ್ಯದ ಸಂಸ್ಥೆಗಳು ಕೂಡ ಅಥವಾ ಸರ್ಕಾರನೂ ಕೂಡ ಈ ರಾಜಕಾರಣನೂ ಕೂಡ ಹಿಂಗಾಗ್ತಾ ಇದೆ. ಅದಕ್ಕೆ ಇದೆಲ್ಲ ಆಗಬಾರ್ದು ಅಂದರೆ ಪ್ರಜಾಕರಣ ಹೇಳ್ತಿರೋದೇನು, ನೀವು ಓಟ್ ಹಾಕುವಾಗ ಹೇಗೆ ರಾಜರಾಗಿರ್ತೀರೋ ಓಟ್ ಹಾಕಿದ ಮೇಲೂ ಅದೇ ರೀತಿ ರಾಜರಾಗಿರ್ಬೋದು. ನಿಜವಾಗಿಯೂ ಕೂಡ ನೀವೇ ಪ್ರಜೆಗಳೇ ಪ್ರಭುಗಳು ಅನ್ನೋದನ್ನ ಹೇಳ್ತಾ ಇದೆ. ಓಕೆ, ಅದು ನೋಡಿದಾಗ ಹಂಗೆ ಅನ್ನಿಸ್ತು. ನೋಡಿ, ಪ್ರಜಾಕೀಯ ನೋಡಿ. ಓಟ್ ಹಾಕ್ಬೇಕಾರೆ ಯಾವ ರೀತಿ ನಿಮ್ಮನ್ನೆಲ್ಲನ ಕುಣಿಸ್ತಾರೆ, ನಲಿಸ್ತಾರೆ ಈ ರೀತಿ. ಅದೇ ಓಟ್ ಹಾಕಿದ್ಮೇಲೆ ನೀವೇ ನಡ್ಕೊಂಬರ್ರಪ್ಪ ನಿಮ್ಮ ದಾರಿನ ಅಂತಾರೆ. ಇದು ಮಾಲಾಗಾದರೂ ಅಷ್ಟೇ, ಈಗ ನಡೀತಿರೋ ರಾಜಕಾರಣನೂ ಅಷ್ಟೇ. ಬದಲಾಗ್ಬೇಕಲ್ವಾ? ಬದಲಾಗೋಣ.